ಕೇಸರಿ ಶಾಲ್ ತಡೆಯಕ್ಕೆ ನೀವ್ಯಾರು? ಏನ್ ಅಧಿಕಾರ ಇದೆ ನಿಮ್ಗೆ? ಯಾರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು?
ಇವ್ರ ಇನ್ಸ್ಪೆಕ್ಟರ್.
ಏ, ಬನ್ರಿ ಇಲ್ಲಿ. ಯಾರು ಇನ್ಸ್ಪೆಕ್ಟರ್ ಬಂದಿರೋದು? ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಎಲ್ರಿ ಇದೆ ಕಾನೂನು?
ಗಾಂಧಿ ಗಾಂಧಿ ಇದು ಹತ್ರ
ಸರ್, ರೋಲ್ ಕಾಲಲ್ಲಿ ಹೇಳಿದ್ದಾರೆ, ಕಪ್ಪು ಬಟ್ಟೆಗಳು, ಕೇಸರಿ ಶಾಲ್ಗಳು ಯಾವ್ದನ್ನ ಸಹ ಬಂಡಲ್ ಒಳಗಡೆ ಬಿಡಬೇಡಿ.
ಕೇಸರಿ ಸಾಲು ಬಿಡ್ತಾ ಇಲ್ಲ, ಎಲ್ಲ ಮೆಂಬರ್ಸ್ಗಳು
ಅದನ್ನ ಚೆಕ್ ಮಾಡಿ ಬಿಡ್ತಾ ಇದ್ದೀವಿ ಸರ್. ಅದರಿಂದ 50 ಶಾಲ್ಗಳು ಬಂದಿದೆ ಸರ್, ಅದನ್ನ ಸ್ಟಾಪ್ ಮಾಡಿದ್ದೀವಿ.
ನಮ್ಗೆ ಬಿಜೆಪಿ ಶಾಸಕರು ನಾವು ಹಾಕೊಳಕ್ ತಗೊಂಡು ಹೋಗ್ತಾ ಇದೀವಿ. ರೈಟಿಂಗ್ ನಲ್ಲಿ ಇದ್ರೆ ತೋರಿಸಿ. ರೈಟಿಂಗ್ ನಲ್ಲಿ ತಗೊಂಡು ಹೋಗ್ಬಾರ್ದು.
ಸರ್, ಮಾತಾಡ್ತಾ ಅವ್ರು ಇನ್ಸ್ಪೆಕ್ಟರ್ ಬರ್ತಾರೆ, ನಿಮ್ಗೆ ಅದು ಬೇರೆ ಶಾಲ್.
ಅಲ್ಲ, ಇಲ್ಲಿ ಮೆಂಬರ್ಸ್ ಕೆಳಗಡೆ.
ಸರ್,
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಅನ್ಬಿಟ್ಟು ಆರ್ಡರ್ ಇದೆಯಂತೆ.
ಸರ್, ನಾವು ಅವಮಾನ ಮಾಡಿಲ್ಲ ಸರ್. ನಾವು ಅವಮಾನ ಮಾಡಿಲ್ಲ ಸರ್, ಸ್ಟಾಪ್ ಮಾಡಿದ್ವಿ ಅಷ್ಟೇ ಸರ್.
ಆರ್ಡರ್ ತೋರಿಸಿ. ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಆರ್ಡರ್ ಇದೆಯಂತೆ.
ನಮಸ್ತೆ ಅಣ್ಣಪ್ಪ.
ಯಾರಪ್ಪ ನಿಮ್ಮನ್ನೆಲ್ಲ ಈ ತರ ಆದೇಶಗಳು ಯಾರು ಕೊಟ್ಟರು ನಿಮಗೆ?
ಹೌದೌದು
ನಾವು ಇಂಡಿವಿಜುವಲ್ ಹಾಕೊಂಡು ಹೋದ್ರೆ ನೀವು ತಡೀತೀರಾ?
ಇದು ನಮ್ಮ ಇದು ಯಾರು ಲೋಕಲ್ ನೀವ್ಯಾರು ಮತ್ತೆ?
ಸರ್, ಆ ಶಾಲ್ ಇದೆ, ಅದ್ರ ಬಗ್ಗೆ ಮಾತಾಡ್ತಾ
ಅದು ನಿಮ್ಗೆ ಯಾರು ಹೇಳಿದ್ದಾರೆ? ಎಲ್ಲಿದೆ? ಕೊಡು. ಬರ್ರಿ, ಇದು ಮಾಡ್ತಾರೆ, ಬರಲ್ಲ, ಹಿಡ್ಕೊಂಡು ಹೋಗಿ. ಬರ್ರಿ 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 ಬಿಡಿ ಎಲ್ಲಿ?
ಏ, ಬಿಡ, ಬಿಡ ಮಾರಾಯ.
ಏ, ಬಿಡ.
ಬಿಡ.
ಬಿಡು ಕೈ ಬಿಡು. ನೀನ್ ಕೈ ಬಿಡಪ್ಪ.
ಏನ್ರಿ ಅದು? ಅಷ್ಟದಾಗ ನಮ್ಮ ಶಾಸಕನ ಹಿಡಿದು ನಿಲ್ಸಿದ್ದೀರಲ್ರಿ.
ದಾದಾಗಿರಿನ ಏನ್ ವೆರಿಫೈ ಮಾಡ್ತೀರಿ?
ಏನ್ ವೆರಿಫೈ ಮಾಡೋದು?
ಏನ್ ವೆರಿಫೈ ಮಾಡ್ತೀರಿ?
ಏನ್ ವೆರಿಫೈ ಮಾಡೋದು?
ಸ್ಟೇಷನ್ ಇಲ್ಲ ಸರ್. ಇನ್ಸ್ಪೆಕ್ಟರ್ ಮಲ್ಲು ಸರ್ ಹೇಳಿದೆ ಸರ್, ಸ್ಟಾಪ್ ಮಾಡಿ ಅಂದ್ಬಿಟ್ಟು.
ಏನ್ ವೆರಿಫೈ ಮಾಡೋದು?
ಏನ್ ಯಾಕೆ ಯಾಕೆ ಏನ್ ರಿಜಿಸ್ಟರ್ ಮೇಲವ್ರದ್ದು?
ಏನ್ ನಮ್ಗೆ ಹಕ್ಕಿಲ್ದವ್ರು ಹಿಂಗ್ಯಾರಿಗೆ ಇರೋದು?
ಸರ್, ನಮಗೆ
ಏನ್ ಬಾಂಬ ಇದು?
ನಮ್ಮ ಕಾನೂನು ಮಾಡೋದು ನಾವು, ನೀವು ಕಾನೂನು ಪಾಲನೆ ಮಾಡೋದು ನಾವು.
ನಾವು
ನೀವು ಮಾಡೋದು ಬೇಡದಿಲ್ಲ. ಕಾನೂನು ಇದೆಯಾ ತೋರಿಸಿ, ನೀವು ಪಾಲನೆ ಮಾಡಿ.
ತೋರಿಸಿ ರೈಟಿಂಗ್ ನಲ್ಲಿ.
ಸರ್, ಓಕೆ ಸರ್, ಅಂದ್ರೆ ಮೌಖಿಕವಾಗಿ.
ಅವೆಲ್ಲ ಇಲ್ಲ, ಮೌಖಿಕ ಆದೇಶ ಆದೇಶ ಅಲ್ಲ.
ನೋ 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 ನೋ, ನಾವು ಮೌಖಿಕ ಹೇಳ್ತಾ ಇದೀವಲ್ಲ.
ಏನ್ ಅನ್ಕೊಂಡಿದ್ದೀರಿ ನೀವು?
ಒಳ್ಳೆ ಕತೆ. ಚಲ ಬರ್ರಿ.
ಹೇಳ್ರಿ.
ಏ, ಏನ್ ಹೇಳ್ರಿ?
ಸಸ್ಪೆಂಡ್ ಆ ಮೇಡಮ್ ಸಸ್ಪೆಂಡ್ ಮೇಲ್ಗಡೆ ಮೇಲ್ಗಡೆನೆ ಇದು ಮಾಡ್ರಿ.